ಗೀತಾ ಸಂಗೀತ. ಕಾಮನ ಬಿಲ್ಲೇರುವ.
ಅಂಡ್ ನನಗೆ ಇನ್ನೊಂದು ಸರ್ಪ್ರೈಸ್ ಅನ್ಸಿದ್ ಏನು ಅಂತಂದ್ರೆ, ನನ್ನ ಪ್ರಕಾರ ಇದು ಗೀತಾ ಫಿಲಂ ಹೀರೋಯಿನ್ ಮೇಡಮ್ ಅವ್ರು ಮಾಡಿದ್ದಾರೆ.
ಹೌದು ಹೌದು, Padmavati Rao ಅವ್ರು ಮಾಡಿದ್ದಾರೆ.
ಅವ್ರು ನೋಡ್ ಸುಮಾರು ವರ್ಷಗಳೇ ಆಗೋಗಿತ್ತು ಸ್ಕ್ರೀನ್ ಮೇಲೆ ಎಲ್ಲೂ.
ಹೌದು, it's been 40 years since ಅವರು ಕನ್ನಡದಲ್ಲಿ ಸಿನಿಮಾ ಮಾಡಿ.
ಹೌದು,
ಹ್ಮ್ ಹ್ಮ್ ಹ್ಮ್
40 ವರ್ಷಗಳಾದ್ಮೇಲೆ ಈ ಕತೆ ನಾವು ಒಪ್ಕೊಂಡು ಪದ್ಮಾವತಿ ಅವ್ರು ಆಕ್ಟ್ ಮಾಡಿದ್ದಾರೆ. ಇವ್ರ ತಾಯಿ ಪಾತ್ರ ಮಾಡಿದ್ದಾರೆ. It's phenomenal as always.
Nice nice nice. Okay, ಮತ್ತೆ ವಾಪಸ್ ಕರ್ಕೊಂಡ್ ಬಂದಿದ್ದೀರಾ ಅವ್ರನ್ನ.
ಎಸ್ ಎಸ್
<laughs>
ಸೂಪರ್.
ಎಸ್, ಕ್ರೆಡಿಟ್ ತಗೋಬೋದು ನಾವು, ಕ್ರೆಡಿಟ್ ತಗೋಬೋದು.
ಹೆಂಗಿತ್ತು ಅವ್ರ ಒಟ್ಟಿಗೆ ಕೆಲಸ? ಹೆಂಗಿತ್ತು ಅವ್ರ ಒಟ್ಟಿಗೆ ಕೆಲಸ?
ಚೆನ್ನಾಗಿತ್ತು.
ಏನಾದ್ರು ಏನ್ ಮಾತಾಡ್ತಾ ಇದ್ರಿ?
ಅಂದ್ರೆ ನಾವು ಇಬ್ರು ಆಕ್ಚುಲಿ ಪರ್ಫಾರ್ಮ್ ಮಾಡ್ಬೇಕಾದ್ರೆ, ಆಮೇಲೆ ನಮ್ದು ಇಬ್ರದ್ದು ಕಾಂಬಿನೇಷನ್ ಸೀಕ್ವೆನ್ಸಸ್ ತುಂಬಾ ಇಂಟೆನ್ಸ್ ಸೀಕ್ವೆನ್ಸಸ್ ಇದ್ವು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಹೊರತಾಗಿ ನಮ್ಗೆ ಜಾಸ್ತಿ ಮಾತಾಡೋಕ್ಕಾಗಿಲ್ಲ.
ಹ್ಮ್ ಹ್ಮ್
ಅದಾದ್ಮೇಲೆ ನಾವು ಸಿಗೋಕ್ಕಾಗಿಲ್ಲ. ಆಮೇಲೆ ಅವ್ರೊಂದು ಸ್ವಲ್ಪ ದಿವಸ ಇಲ್ಲಿರೋರು, ಸ್ವಲ್ಪ ದಿವಸ ಬೇರೆ ಕಡೆ ಇರೋರು.
ಹ್ಮ್ ಹ್ಮ್
ಸೊ ಆ್ಯಂಡ್ ಸೀಕ್ವೆನ್ಸಸ್ ಮಾಡೋ ಟೈಮಲ್ಲಿ ಡೆಫಿನೆಟ್ಲಿ ಸಿನಿಮಾ ಬಗ್ಗೆ ಮಾತಾಡೋದು ಅಷ್ಟೇ.
ಹ್ಮ್
ಆಮೇಲೆ ಅವರು ಸ್ಕ್ರಿಪ್ಟ್ನ ಕೇಳಿದಾಗ ಅವ್ರ ಪರ್ಸೆಪ್ಷನ್ ಏನು ಇದೆ, ಆಮೇಲೆ ಅವರ ಕ್ಯಾರೆಕ್ಟರ್ ಪರ್ಸ್ಪೆಕ್ಟಿವ್ ಏನೈತಿ, ಅದು it's little ಏನು ನಮಗೆ ಒಂಥರ ಲಕ್ಕಿ ಅಂತ ಫೀಲ್ ಮಾಡ್ಬೇಕು ನಾವು.
ಹ್ಮ್ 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 ಹ್ಮ್
ಆ ಥರದ್ದು ಒಂದು ಸನ್ನಿವೇಶ ಅದು. ಅವ್ರು ಬಂದಿದ್ದು, ಅವ್ರು ಆ್ಯಕ್ಟ್ ಮಾಡಿದ್ದು, ಅವ್ರ ಜೊತೆಗೆ ನಾವು ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ದು,
ಕರೆಕ್ಟ್.
ಹ್ಮ್
ಆಮೇಲೆ ಆ ಸೀಕ್ವೆನ್ಸಸ್ ನಡೆಯೋ ಟೈಮ್ನಾಗ, ನಡೆಯೋಕ್ಕೂ ಮುಂಚೆ ಅವ್ರ ರಿಹರ್ಸಲ್ಗೆ ಬಂದಿದ್ದು. So she very professional. ಆಮೇಲೆ it's very rare opportunity ನಮ್ಮ ಥರ ಈಗ ತಾನೇ ಸಿನಿಮಾಗೆ ಬರ್ತಾ ಇರುವಂಥ, ಒಂದು ನಾಲ್ಕೈದು ಸಿನಿಮಾಗಳು ಮುಗಿಸ್ಕೊಂಡಿರುವಂಥ ಈ ನಮ್ಮ ಜರ್ನಿಲಿ ಆ ಥರ ಒಬ್ಬರು ಅನುಭವಿ ನಟರ ಜೊತೆ ಕೆಲಸ ಮಾಡಿದ್ದು.
ಎಸ್. ಹ್ಮ್ ಹ್ಮ್ ಸೂಪರ್. ನಿಮ್ಮ ಸ್ಕ್ರೀನ್ ಶೇರ್ ಇದೆಯಾ ನೀವು?
ಇಲ್ಲ, ಅನ್ಫಾರ್ಚುನೇಟ್ಲಿ ನಾನು ಅವ್ರ ಜೊತೆ ಆಕ್ಟ್ ಮಾಡಿಲ್ಲ.
ಹಾ.
ಬಟ್ ಅಂದ್ರೆ we have watched the film, cinema ನೋಡಿದ್ದೀವಿ. And with whatever I have watched is, ಅಪ್ಪ ಎಂಥ ಗ್ರೇಸ್ ಅವರು ಸ್ಕ್ರೀನ್ ಮೇಲೆ, ಎಷ್ಟು ನಂಬಿಡೋ ಥರ ಆಕ್ಟಿಂಗೇ ಮಾಡ್ತಿದ್ದಾರೆ ಅಂತ ಅನ್ಸಲ್ಲ.
ಅವ್ರು ಮಾತಾಡ್ತಾ ಇದ್ರೆ ಕೇಳ್ಬೇಕು ಕೇಳ್ಬೇಕು ಅಂತ ಅನ್ಸ್ತಾನೆ ಇರ್ತದೆ.
ಅಂಡ್ ಅವ್ರ ಸ್ಕ್ರೀನ್ ಪ್ರೆಸೆನ್ಸು.
ಹ್ಮ್ ಹ್ಮ್ ಹ್ಮ್
ಒಂದ್ ಯಾವ್ದೋ ನಾಟಕಕ್ಕೆ ಹೋಗಿದ್ದೆ ನಾನು, ಅವ್ರದ್ದೊಂದು ಮೊನೋ ಇದಿತ್ತು, ನಾಟಕ ಇತ್ತು ರಂಗಶಂಕರದಲ್ಲಿ. ಆವಾಗ ನಾನು ಹೋಗ್ಲೇಬೇಕು, ಅವ್ರನ್ನ ನಾನು ಮೀಟೇ ಮಾಡಿರ್ಲಿಲ್ಲ ಸೆಟ್ಟಲ್ಲಿ.
ಹ್ಮ್
ಅಲ್ಲಿ ಹೋಗಿ ಮೀಟ್ ಮಾಡೋಣ ಅನ್ಕೊಂಡು ನಾಟಕ ನೋಡಿ ಆಮೇಲೆ ಅವ್ರನ್ನ ಮಾತಾಡ್ಸಿದ್ದು. ನಾನು ಡಿಸೈಡೆಡ್ ದೀಪಿಕಾ ಪಡುಕೋಣೆ ಗರ್ಲ್ ಕ್ರಶ್ ಆಗಿದ್ಲು, ಇವಾಗ ಚೇಂಜ್, Padmavati Rao ಅವ್ರು ನನ್ನ ಗರ್ಲ್ ಕ್ರಶ್. ಅಷ್ಟು ಅಂತ
ಓಹೋ.
ನಾನು ಅವ್ರ ಹತ್ರ ಹೇಳ್ಕೊಳಕ್ಕೆ ಆಗೇ ಇಲ್ಲ ಆ್ಯಕ್ಚುಲಿ.
ವೆರಿ ಗ್ರೇಸ್ಫುಲ್.
ನಮ್ಮ ಡೈರೆಕ್ಟ್ರಿಗೆ ಹೇಳ್ಕೊಂಡಿದ್ದೆ,
<laughs>
ಆ್ಯಂಡ್ ನಂದವ್ರದ್ದು ಒಂದು ಪಿಕ್ಚರ್ ಐತೆ, ಒಂದು ಫೋಟೋ ಐತೆ, ಫಿಲ್ಮ್ ಫೆಸ್ಟಿವಲ್ ಒಳಗೆ ಸಿಕ್ಕಿದ್ವಿ ನಾವು ಅದಕ್ಕೂ ಮುಂಚೆ, ಸಿನಿಮಾಗೂ ಮುಂಚೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಆ ಫೋಟೋ ತೋರಿಸಿದೆ ನಾನು ಡೈರೆಕ್ಟ್ರಿಗೆ, ನೋಡಿ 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 ಅಂತ ಅಂದ್ಬಿಟ್ಟು. ಸೊ ನನ್ನ ಗೀತಾ ಸಿನಿಮಾ ನನ್ನ ಫೇವ್ರೆಟ್ ಸಿನಿಮಾ ಆ್ಯಂಡ್ ನನ್ನ ಫೇವ್ರೆಟ್ ಹೀರೋಯಿನ್ ಕ್ರಶ್ ಆ ಥರ.
ಹ್ಮ್ ಹ್ಮ್.
ನಿಜವಾಗ್ಲೂ ಕ್ರಶ್.
ಅಲ್ಲ, ಇಷ್ಟೊಂದೆಲ್ಲ ಹೇಳ್ತಿದ್ದೀರ ಆದ್ಮೇಲೆ ನೀವು ಕವನನು ತುಂಬಾ ಚೆನ್ನಾಗಿ ಹೇಳ್ತಾರೆ. ಏನಕ್ಕೆ ಒಂದ್ ಎರಡು ಲೈನ್ ಹೇಳ್ಬಾರ್ದು, ಹಾಡ್ಬಾರ್ದು ಅವರಿಗೋಸ್ಕರ ಆ ಸಿನಿಮಾದ ಗೀತಾ
ಯಾರಿಗೆ
ಸಂಗೀತ.
ಸಂಗೀತ?
ಬೇಡ, ಇವ್ರು ಚೆನ್ನಾಗಿ ಆಡ್ತಾರೆ.
ಏಯ್ ಹೋಗು,
ಇಬ್ರು ಸೇರಿ, ನಾನೇನು ಒಬ್ರನ್ನೇ ಆಡ್ಸಲ್ಲ, ಇಬ್ರು
ಇವರು
ಏನಿಲ್ಲ.
ಸೇರಿ ಸುಮ್ನೆ ಜಸ್ಟ್ ಒಂದು ಹಮ್ಮಿಂಗ್.
ಏಯ್ ಮೊನ್ನೆ ಆಡ್ಲಿಲ್ಲ ನೀನು?
ಏನ್ ಅದ್ಮ ನಮ್ ಪಿಕ್ಚರ್ದ್ ಒಂದೇ ಒಂದ್ ಲೈನ್ ಹೇಳ್ದೆ ಅಷ್ಟೆ.
ಹಾಂ, ಪರವಾಗಿಲ್ಲ, ಆಡ್ ಪರವಾಗಿಲ್ಲ.
ಅಲ್ಲ, ಇದನ್ನ ಹೇಳಿ, ಇಬ್ರು ಸೇರಿ 1 2 3 ಸ್ಟಾರ್ಟ್.
ಗೀತಾ ಸಂಗೀತ ಏನ್ ಬರೀ ಲಿಪ್ ಸಿಂಕ್ ಮಾಡಿದ್ರೆ ಏಯ್ ಅಂತಿದ್ದಾನೆ.
ರೀಲ್ಸ್ ಹಾಡಿ, ಇಬ್ರು ಹಾಡಿ,
ನಾನು ಹಾಡ್ ಬದಲು
ಕವನ ಹೇಳ್ತಾರೆ.
ಕವನ ಹೇಳ್ತ.
ಅಲ್ಲಲ್ಲ ಅಲ್ಲ,
ಕಾಮನ ಬಿಲ್ಲಿರುವ.
ನೈಸ್. ನೋಡಿ, ಬರೀ ವಿಜುವಲ್ ಅಲ್ಲೇ ಇದ್ ಮಾಡ್ಬಿಟ್ರು,
ನನ್ನ ವಿಸಿಲ್ನ ಹಾಡು
ಅವನ್ಗೆ ಶಿಳ್ಳೆ ಹೊಡೆದ ಅಭ್ಯಾಸ ಇದೆ.
ಆ ಒಂದ್ ವಿಷನ್ ಬರುತ್ತೆ ಅಂತ.
ಸಿಲ್ಲ.
ಎಸ್.